ಮೇಘಶ್ಯಾಮಂ ಪೀತಕೌಶೇಯವಾಸಂ ಶ್ರೀವತ್ಸಾಂಗಂ ಕೌಸ್ತೋದ್ಭಾಸಿತಾಂಗಂ ಪುಣ್ಯೋಪೇತಂ ಪುಂಡರೀಕಾಯತಾಕ್ಷಂ ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಮಾಸೇಶು ಮಾರ್ಗಶೀರ್ಷೋಸ್ಮಿ ಎಂದು ಭಗವದ್ಗೀತೆಯಲ್ಲಿ ಭಗವಂತ ನುಡಿದಿದ್ದಾನೆ. ಹನ್ನೆರಡು ಮಾಸಗಳಲ್ಲಿ ತಾನು ವಿಶೇಷವಾಗಿ ಮಾರ್ಗಶೀರ್ಷ ಮಾಸದಲ್ಲಿ ಸನ್ನಿಹಿತನಾಗಿದ್ದು, ಮಾರ್ಗಶೀರ್ಷ ಮಾಸದಲ್ಲಿ ಮಾಡುವ ಪ್ರತಿಯೊಂದು ಪೂಜೆ, ಧ್ಯಾನ, ವ್ರತಗಳನ್ನು ನಾನು ಸುಪ್ರಸನ್ನನಾಗಿ ಸ್ವೀಕಾರ ಮಾಡಿಕೊಂಡು ಅನುಗ್ರಹಿಸುತ್ತೇನೆ. ಎಲ್ಲ ಮಾಸಗಳಲ್ಲಿ ಮಾರ್ಗಶೀರ್ಷ ಮಾಸ ನನಗೆ ಅತ್ಯಂತ ಪ್ರಿಯವಾದ ತಿಂಗಳಾಗಿದೆ ಎಂದು ಭಗವಂತ ಸೂಚಿಸುತ್ತಾನೆ. ಇಂತಹ ಪವಿತ್ರವಾದ ಮಾರ್ಗಶೀರ್ಷ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿ ಸಫಲ ಎಂಬ ಹೆಸರಿನ ಏಕಾದಶಿಯು ಇನ್ನೂ ಆ ಮಹಾವಿಷ್ಣು ದೇವರಿಗೆ ಅತ್ಯಂತ ಇಷ್ಟವಾಗಿದ್ದು, ಈ ಸಫಲ ಏಕಾದಶಿಯು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ನಲ್ಲಿ ಎಂದು ಬರುತ್ತಿದೆ. ಏಕಾದಶಿ ತಿಥಿ ಯಾವತ್ತೂ ಇದೆ, ಏಕಾದಶಿ ಉಪವಾಸ ಆಚರಣೆ ಹೇಗೆ ಮಾಡಬೇಕು, ಮರುದಿವಸ ದ್ವಾದಶಿ ಪೂಜೆ ಪಾರಣೆ ಯಾವ ಸಮಯದಲ್ಲಿ ಮಾಡಬೇಕು, ಈ ಸಫಲ ಏಕಾದಶಿಯ ಮಹತ್ವದ ಕಥೆ ಯಾವ ಪುರಾಣಗಳು ಏನನ್ನು ತಿಳಿಸುತ್ತವೆ, ಯಾವ ದಾನ ಧರ್ಮ ಪೂಜೆ ವಿಶೇಷ ಆರಾಧನೆಗಳು ಈ ಏಕಾದಶಿ ಆಚರಣೆಯ ಕಾಲದಲ್ಲಿ ಸಾರ್ಥಕವಾಗುತ್ತದೆ ಎಂಬ ಎಲ್ಲ ವಿಚಾರಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ ಮೆಚ್ಚುಗೆ ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ ವಾಸ್ತು ವಿಷಯಕ ಪ್ರಶ್ನೆಗಳನ್ನು ನಮ್ಮಲ್ಲಿ ತಿಳಿಯಬೇಕಾದವರು nine eight two zero one one eight six one ಟೂಗೆ ಕರೆ ಮಾಡಬಹುದಾಗಿದೆ. ಶ್ರೋತೃಗಳೇ, ಸಫಲ ಎಂಬ ಏಕಾದಶಿಯು ಜೀವನದ ಎಲ್ಲ ರೀತಿಯ ಸಫಲತೆಗಳನ್ನು ನಮಗೆ ಕೊಡುವುದು ಎಂಬ ಅರ್ಥ ಮಾತ್ರ ಅಲ್ಲದೆ ಅನೇಕ ರೀತಿಯ ಫಲವಸ್ತುಗಳನ್ನು ಈ ದಿವಸ ಭಗವಂತನಿಗೆ, ನಾರಾಯಣನಿಗೆ ಅರ್ಪಣೆ ಮಾಡಬೇಕಂತೆ. ಆದ್ದರಿಂದಲೇ ಈ ಏಕಾದಶಿಗೆ ಸಫಲ ಎಂಬ ಹೆಸರು ಲಭ್ಯವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಪದ್ಮಪುರಾಣ, ಭವಿಷ್ಯೋತ್ತರ ಪುರಾಣಗಳ ಕಥೆಗಳು ಕೂಡ ಈ ಏಕಾದಶಿಯ ಮಹತ್ವದ ವಿಚಾರವನ್ನ ಸಾರುತ್ತಾ, ಮಾರ್ಗಶೀರ್ಷ ಮಾಸದ ಪವಿತ್ರ ಕಾಲದಲ್ಲಿ ವಿಶೇಷವಾದ ಸಾತ್ವಿಕ ಹಣ್ಣುಗಳನ್ನು ಆ ನಾರಾಯಣನಿಗೆ ಏಕಾದಶಿಯ ದಿನದಂದು ಅರ್ಪಣೆ ಮಾಡಿ ಅನೇಕ ಫಲಗಳಿಂದ ಸಹಿತವಾದ ಪೂಜೆಯನ್ನ ಅಂದು ನಡೆಸಿ ಏಕಾದಶಿ ಆಚರಣೆಯನ್ನ ಮಾಡಿದರೆ ಪೂರ್ಣ ಜೀವನವೇ ಸಫಲವಾಗುತ್ತದೆ ಎಂದು ಹೇಳುತ್ತವೆ.
ಹಿಂದಿನ ಕಾಲದಲ್ಲಿ ಚಂಪಾವತಿ ಎಂಬ ರಾಜ್ಯದಲ್ಲಿ ಮಾಹಿಷ್ಮತ ಎಂಬ ರಾಜನಿದ್ದ. ಅವನಿಗೆ ನಾಲ್ಕು ಜನ ಗಂಡು ಮಕ್ಕಳು ಇದ್ದರು. ಅವರಲ್ಲಿ ದೊಡ್ಡ ಮಗನಾದ ಲುಂಪಕ ಎಂಬವನು ಅತ್ಯಂತ ಅಧರ್ಮಿಯಾಗಿದ್ದು ನಾನಾ ರೀತಿಯ ದುಷ್ಟ ಚಟ ವರ್ತನೆಗಳಿಂದ ಪ್ರಜೆಗಳಿಗೆ ಪೀಡಕನಾಗಿದ್ದ. ಇದರಿಂದ ದುಃಖಪಟ್ಟ ತಂದೆ ಮಾಹಿಷ್ಮತ ರಾಜ ತನ್ನ ಮಗನೇ ಈ ರೀತಿ ತಪ್ಪು ಮಾಡಿದರೆ ಪ್ರಜೆಗಳಿಗೆ ನಾನು ಯಾವ ರೀತಿಯ ಧರ್ಮ ನಡತೆಗಳನ್ನು ಬೋಧಿಸಲು ಸಾಧ್ಯ ಎಂದು ಬೇಸತ್ತು ಮಗನ ಮೇಲೆ ಕ್ರೋಧಗೊಂಡು ಮನೆಯಿಂದಲೇ ರಾಜ್ಯದಿಂದಲೇ ಮಗನನ್ನು ಮಗನೆಂದು ನೋಡದೆ ಹೊರಗೆ ಅಟ್ಟಿದ. ತಂದೆಯ ಆಸ್ತಿಯನ್ನ ಲೂಟಿ ಮಾಡಿಕೊಂಡು ಸ್ವೇಚ್ಛೆಯಿಂದ ಬದುಕುತ್ತಾ ಇದ್ದ ಲುಂಪಕನಿಗೆ ಇನ್ನು ಬೇರೆ ಬದುಕುವ ಮಾರ್ಗವೇ ತಿಳಿಯದೆ ದಟ್ಟವಾದ ಕಾಡಿನಲ್ಲಿ ಒಬ್ಬನೇ ಅಲೆಯುತ್ತಿದ್ದ, ಕಾಲ ಕಳೆಯುತ್ತಿದ್ದ. ರಾತ್ರಿಯ ಸಮಯದಲ್ಲಿ ರಾಜ್ಯಕ್ಕೆ ಬಂದು ಕಳ್ಳತನ, ದರೋಡೆ ಇತ್ಯಾದಿಗಳನ್ನು ಮಾಡಿ ಹೋಗುತ್ತಿದ್ದ. ಇವನನ್ನ ಜನರು ಹಿಡಿದು ಥಳಿಸಿದರೆ ತಾನು ಮಹಾರಾಜನ ಮಗ ಎಂದು ಹೆದರಿಸಿ ಗದರಿಸಿ ಓಡುತ್ತಿದ್ದ. ಹೀಗೆ ಅನೇಕ ವರ್ಷಗಳ ಕಾಲ ಕಳೆದು ಮಾರ್ಗಶೀರ್ಷ ಮಾಸದ ದಶಮಿಯ ಒಂದು ದಿವಸ ಈ ಲುಂಪಕನಿಗೆ ಶರೀರದಲ್ಲಿ ಸ್ವಸ್ಥತೆ ಇಲ್ಲದೆ ಜೋರಾದ ಚಳಿಯಿಂದ ಆ ಕಾಡಿನಲ್ಲಿ ಅವ ನಡುಗುತ್ತಾ ಕುಳಿತಿದ್ದ. ಇನ್ನೊಂದೆಡೆ ಹಸಿವು ಕೂಡ ಇವನಿಗೆ ವಿಶೇಷವಾಗಿ ಕಾಡುತ್ತಿತ್ತು. ಹಸಿವು, ಅನಾರೋಗ್ಯ, ಚಳಿ ಇವೆಲ್ಲದರ ಮಧ್ಯೆ ದಶಮಿಯ ಆ ದಿವಸ ರಾತ್ರಿ ಒಂದು ದೊಡ್ಡ ಮರದ ಕೆಳಗಡೆ ಕುಳಿತು ನಡುಗುತ್ತಾ ಇದ್ದ ಅವನ ಮೇಲೆ ಪ್ರಾರಬ್ಧ ಕರ್ಮದ ಪುಣ್ಯ ಲೇಷದಿಂದ ಮಹಾವಿಷ್ಣುವಿನ ಸ್ಮರಣೆ ಅವನಿಗೆ ಬಂದಿತ್ತು. ರಾತ್ರಿ ಪೂರ್ಣವಾಗಿ ದೇವರನ್ನ ಸ್ಮರಿಸುತ್ತಾ ಚಳಿಯಿಂದ ಗಡಗಡ ನಡುಗುತ್ತಾ ಕಳೆದ. ಹಸಿವಿನಿಂದ ನರಳುತ್ತಾ ಇದ್ದ ಅವ ಮರುದಿವಸ ಏಕಾದಶಿಯಂದು ಆ ಮರದ ಹಣ್ಣುಗಳನ್ನೇ ಸಂಗ್ರಹಿಸಿ ದೇವರಿಗೆ ಅರ್ಪಣೆ ಮಾಡಿದ. ಅಸ್ವಸ್ಥತೆ ಇದ್ದುದರಿಂದ ಶ್ರೀಹರಿಗೆ ಸಮರ್ಪಿಸಿದ ಯಾವ ಹಣ್ಣುಗಳನ್ನು ಅವತ್ತು ತಿನ್ನದೆ ಮರುದಿವಸ ಬೆಳಿಗ್ಗೆ ಪುನಃ ದೇವರ ಸ್ಮರಣೆ ಧ್ಯಾನದೊಂದಿಗೆ ಬೇರೆ ಬೇರೆ ಹಣ್ಣುಗಳನ್ನು ಸಂಗ್ರಹಿಸಿ ಗೋವಿಂದನಿಗೆ ಅರ್ಪಣೆ ಮಾಡಿ ತಾನು ಸ್ವೀಕಾರ ಮಾಡಿದ. ಲುಂಪಕನಿಗೆ ಗೊತ್ತಿಲ್ಲದೆ ವಿಧಿವಶಾತ್ ದಶಮಿ, ಏಕಾದಶಿ, ದ್ವಾದಶಿ ವ್ರತಾಚರಣೆಯೊಂದಿಗೆ ಜಾಗರಣೆಯನ್ನು ಕೂಡ ಭಗವಂತ ಅವನಿಂದ ನಡೆಸಿದ್ದ. ಈ ಅತ್ಯಂತ ಪವಿತ್ರವಾದ ಏಕಾದಶಿಯ ಆಚರಣೆಯಿಂದ ಭಗವಂತ ನಾರಾಯಣನ ಪೂರ್ಣ ಅನುಗ್ರಹದಿಂದ ಎಲ್ಲ ರೀತಿಯ ಪಾಪ ದೋಷಗಳಿಂದ ಆ ಲುಂಪಕ ಮುಕ್ತನಾದ. ಪೂರ್ಣ ಮನಸ್ಸು ಬುದ್ಧಿ ಪರಿವರ್ತಿತವಾಯಿತು. ಶುದ್ಧನಾದ ಅವನನ್ನ ತಂದೆಯಾದ ಮಹಿಷ್ಮತ ರಾಜ ಮತ್ತೆ ಪುನಃ ಅರಮನೆಗೆ ಬರಮಾಡಿಕೊಂಡ.
ಏಕಾದಶಿ ಉಪವಾಸ ಸಕಲ ಸಂಸ್ಕಾರ ಸದ್ಗುಣಗಳಿಂದ ಕೂಡಿದ ಮಗನಿಗೆ ರಾಜ್ಯದ ಸಿಂಹಾಸನವನ್ನೇ ಕೊಟ್ಟ. ಹೀಗೆ ಸಫಲ ಏಕಾದಶಿಯ ಫಲದಿಂದಾಗಿ ಲುಂಬಕನ ಜೀವನವೇ ಪರಿವರ್ತಿತವಾಯಿತು, ಎಲ್ಲ ಗುಣಗಳಿಂದ ಯುಕ್ತವಾಯಿತು, ಜೀವನ ಸಫಲವಾಯಿತು. ಮಾತ್ರವಲ್ಲದೆ ಮುಂದೆ ಮಹತ್ತರವಾದ ಮೋಕ್ಷ ಪ್ರಾಪ್ತಿಗೂ ಈ ಸಫಲ ಏಕಾದಶಿಯು ಕಾರಣವಾಯಿತು. ಮಾರ್ಗಶೀರ್ಷ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಇಂತಹ ಜೀವನದ ಸಫಲತೆಯನ್ನು ಮಾಡುವ ಮಹತ್ವದ ಏಕಾದಶಿಯು ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರು ಗುರುವಾರದಂದು ಬರುತ್ತಿದ್ದು, ಮುಂಚಿನ ದಿವಸ ಅಂದರೆ ಡಿಸೆಂಬರ್ ಇಪ್ಪತ್ತೈದು ಬುಧವಾರದಂದು ಸಂಜೆ ಶುದ್ಧ ಫಲಹಾರವನ್ನು ಮಾಡಿ ಏಕಾದಶಿ ವ್ರತಾಚರಣೆಯ ಸಂಕಲ್ಪವನ್ನು ಕೂಡ ಮಾಡಿಕೊಂಡು ಮರುದಿವಸ ಅಂದರೆ ಡಿಸೆಂಬರ್ ಇಪ್ಪತ್ತಾರು ಗುರುವಾರ ಏಕಾದಶಿಯಂದು ಬೆಳಿಗ್ಗೆ ಬೇಗನೆ ಎದ್ದು ಶುಚಿರ್ಭೂತರಾಗಿ ನಿತ್ಯಾನುಷ್ಠಾನದ ನಂತರ ಮಹಾವಿಷ್ಣು ದೇವರಿಗೆ ಯಥಾಶಕ್ತಿ ಪಂಚಾಮೃತ ಅಭಿಷೇಕ, ವಿಷ್ಣು ಸಹಸ್ರನಾಮಗಳಿಂದ ತುಳಸಿ ದಳಗಳಿಂದ ಅರ್ಚನೆಯನ್ನು ಮಾಡಿ ಅನೇಕ ವಿಧವಾದ ಶುದ್ಧವಾದ ಸಾತ್ವಿಕ ಫಲಗಳನ್ನು ಆ ನಾರಾಯಣನಿಗೆ ಸಮರ್ಪಣೆ ಮಾಡಿ ಪೂರ್ಣವಾಗಿ ನಿರ್ಜಲವಾದ ಉಪವಾಸವನ್ನು ಮಾಡಿ ಆ ದಿನ ರಾತ್ರಿಯೂ ಸಹ ಶುದ್ಧ ಭಕ್ತಿಯಿಂದ ಭಜನೆ, ಕೀರ್ತನೆ, ಸತ್ಸಂಗವನ್ನು, ಸತ್ಕಥಾ ಶ್ರವಣವನ್ನು ಯಥಾಶಕ್ತಿ ನಡೆಸುತ್ತಾ ರಾತ್ರಿ ಜಾಗರಣೆಯನ್ನು ಆದಷ್ಟು ನಡೆಸಿ ಮರುದಿವಸ ದ್ವಾದಶಿ ಅಂದರೆ ಡಿಸೆಂಬರ್ ಇಪ್ಪತ್ತೇಳು ಶುಕ್ರವಾರ ಬೆಳಿಗ್ಗೆ ಆರು ಐವತ್ತೈದರ ನಂತರ ಪೂಜೆಯನ್ನು ಮಾಡಿ ಮುಗಿಸಿ ಆನಂತರ ದೇವರಿಗೆ ಶುದ್ಧರಾಗಿ ಮನೆಯಲ್ಲಿಯೇ ತಯಾರಿಸಿದ ನೈವೇದ್ಯವನ್ನು, ವಿವಿಧ ಹಣ್ಣುಗಳನ್ನು ಕೂಡ ಸಮರ್ಪಣೆ ಮಾಡಿ ಪೂಜೆ ಮಾಡಬೇಕು. ಏಳು ಗಂಟೆಯ ನಂತರ ಶ್ರೇಷ್ಠ ವಿಪ್ರರಿಗೆ, ಗುರುಗಳಿಗೆ ಯಥಾಶಕ್ತಿ ದಾನ, ದಕ್ಷಿಣೆ, ವಸ್ತ್ರ, ಫಲ, ತಾಂಬೂಲಗಳನ್ನು ನೀಡಬಹುದು. ಅಥವಾ ದಾನದ ವಸ್ತುಗಳನ್ನು ಪಾರಣೆಯ ಮೊದಲು ತೆಗೆದಿಟ್ಟು ಆ ನಂತರ ಅವರಿಗೆ ಮನೆಗೆ ಕೊಟ್ಟು ಬರಬಹುದು. ಮುಖ್ಯವಾದ ವಿಷಯ, ಈ ಸಫಲ ಏಕಾದಶಿಯ ಆಚರಣೆಯ ಪೂರ್ಣ ಫಲಪ್ರಾಪ್ತಿಯು ಅನೇಕ ವಿಧವಾದ ದೇವರಿಗೆ ಸಮರ್ಪಿಸಿದ ಹಣ್ಣುಗಳನ್ನು, ಅದೇ ರೀತಿಯಾಗಿ ಉತ್ತಮವಾದ ದೀಪಗಳನ್ನು ವಿಪ್ರರಿಗೆ ದಾನವನ್ನು ಕೊಡುವುದು ವಿಶೇಷ ಪುಣ್ಯಕಾರಿಯಾಗಿದೆ. ಇದನ್ನು ಭೋಜನದ ಮೊದಲು ಕೂಡ ಮಾಡಬಹುದು. ಇಲ್ಲದಿದ್ದರೆ ಈ ಫಲವಸ್ತು ಮತ್ತು ದೀಪಗಳ ದಾನವನ್ನು ತೆಗೆದಿಟ್ಟು ಸಂಜೆಯ ಒಳಗಡೆ ವಿಪ್ರರ ಮನೆಗೆ ತೆರಳಿ ಅದನ್ನು ಕೊಟ್ಟು ಬರಬಹುದಾಗಿದೆ. ಎಲ್ಲರಿಗೂ ಕೂಡ ಈ ಅತ್ಯಂತ ಮಹತ್ತರವಾದ ಮಾರ್ಗಶೀರ್ಷ ಬಹುಳ ಸಫಲ ಏಕಾದಶಿಯ ಪೂರ್ಣ ಪುಣ್ಯ ಫಲಗಳು ಏಕಾದಶಿ ವ್ರತಾಚರಣೆಯಿಂದ ಭಗವದ್ ಅನುಗ್ರಹದಿಂದ ಪ್ರಾಪ್ತಿಯಾಗಲಿ ಎನ್ನುತ್ತಾ ನಾನು ವಿರಮಿಸುತ್ತೇನೆ. ಸಮೇ ವಿಷ್ಣು ಪ್ರಸೀದತು.